ಮಾವಿನ ಸೀಸನ್ ಮುಗಿದು ಒಂದೂವರೆ ತಿಂಗಳಾಗಿದೆ. ಆದರೆ ಕೋಲಾರದ ಶ್ರೀನಿವಾಸಪುರದಲ್ಲಿ ಜನರಿಗೆ ಸಮಸ್ಯೆ ಎದುರಾಗಿದೆ. ರೈತರಿಂದ ಮಾವನ್ನ ಖರೀದಿ ಮಾಡಿರುವಂತಹ ಮಾವು ಪಲ್ಪ್ ಫ್ಯಾಕ್ಟರಿಗಳು ಮಾವು ಸಂಸ್ಕರಣೆಯನ್ನ ಆರಂಭಿಸಿದೆ. ಆದರೆ ನಿಯಮಗಳನ್ನ ಗಾಳಿಗೆ ತೂರಿ ಸಂಸ್ಕರಣೆ ಮಾಡಿ ತ್ಯಾಜ್ಯದ ನೀರನ್ನ ಹೊರಗೆ ಬಿಡಲಾಗಿದೆ. ಇದರಿಂದಾಗಿ ದುರ್ವಾಸನೆ ಬರ್ತಾ ಇದ್ದು ಜನರಿಗೆ ಸಂಕಷ್ಟ ಎದುರಾಗಿದೆ.
ನಿಯಮ ಗಾಳಿಗೆ ತೂರಿ ಫ್ಯಾಕ್ಟರಿಗಳಿಂದ ತ್ಯಾಜ್ಯ ನೀರು, ದುರ್ವಾಸನೆಯಿಂದ ರೋಸಿ ಹೋದ ಜನ ಕಂಗಾಲು. ಹೀಗೆ ಕಪ್ಪು ಬಣ್ಣದಲ್ಲಿ ಕಾಣ್ತಿರೋ ಈ ನೀರು ಯಾವುದೋ ಮೋರಿಗಳಿಂದ ಲೀಕೇಜ್ ಆಗಿ ನಿಂತಿರೋ ನೀರಲ್ಲ. ಇದೇ ನೀರಲ್ಲಿ ತೇಲಾಡ್ತಾ ಕ್ರಿಮಿಕೀಟಗಳು ಈಜಾಡ್ತಿವೆ. ಈ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ಜಿಲ್ಲೆಯ Srinivasapura ಎಪಿಎಂಸಿ ಮಾರ್ಕೆಟ್ ಹಿಂಭಾಗದಲ್ಲಿ. ಮಾವಿನ ಹಣ್ಣಿನ ನಗರ ಅಂತ ಕೋಲಾರ ಜಿಲ್ಲೆಯ Srinivasapura ತಾಲೂಕು ಹೆಸರುವಾಸಿ. ರೈತರಿಂದ ಮಾವು ಖರೀದಿ ಮಾಡುವ ಫ್ಯಾಕ್ಟರಿಗಳು ಪ್ರತಿನಿತ್ಯ ಪಲ್ಪ್ ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸಂಸ್ಕರಣೆ ಬಳಿಕ ತ್ಯಾಜ್ಯ ನೀರನ್ನ ಪಕ್ಕದ ಕಾಲುವೆಗಳಿಗೆ, ರೈತರ ಜಮೀನುಗಳಿಗೆ ಹರಿಸಲಾಗ್ತಿದೆ. ಹೀಗಾಗಿ ಇಂದಿರಾನಗರ ಬಡಾವಣೆಯಲ್ಲಿ ದುರ್ವಾಸನೆ, ನೊಣಗಳು, ಸೊಳ್ಳೆ ಕಾಟದಿಂದ ಜನರು ಹೈರಾಣಾಗಿದ್ದಾರೆ. ಕೂಡಲೇ ದುರ್ವಾಸನೆ ಸಮಸ್ಯೆಯಿಂದ ಮುಕ್ತಿ ಕಲ್ಪಿಸುವಂತೆ ಜನರು ಒತ್ತಾಯಿಸಿದ್ದಾರೆ.
ಇದು ಜ್ಯೂಸ್ ಫ್ಯಾಕ್ಟ್ರಿದು ನೀರೆಲ್ಲ ಈ ಕಡೆ ಬಿಡ್ತಾ ಇದ್ದಾರೆ ಅವರು. ವಿಪರೀತ ವಾಸನೆ, ಆ ವಾಸನೆಯಿಂದ ಮನೆಗಳಲ್ಲಿ ಇರೋಕ್ಕೂ ಆಗಲ್ಲ, ಊಟ ಮಾಡೋಕ್ಕೂ ಆಗಲ್ಲ. ವಿಪರೀತ ಮಕ್ಕಳಿಗೆಲ್ಲ ಹುಷಾರಾಗ್ದಂಗೆ ಆಗಿಬಿಟ್ಟಿದೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಹುಷಾರಂಗೆ ಆಗಿಬಿಟ್ಟಿದೆ. ಆ ಸಮಸ್ಯೆಯಿಂದ ನಮಗೆ ಸ್ವಲ್ಪ ಯಾರೂ ನಮ್ಮನ್ನು ಬಂದು ಕೇಳೋರು ಇಲ್ಲ. ಏನಪ್ಪ ನಿಮ್ದು ಏನು ತೊಂದರೆ ಏನು ಅಂತ ಕೇಳೋರು ಇಲ್ಲ ನಮಗೆ. ಇನ್ನು ನಾವು ಇಲ್ಲಿ ಇಲ್ಲಿ ಇದ್ಕೊಂಡು ನಾವೇನು ನಮ್ಮದು ಪ್ರಯೋಜನ ಇದೆ? ನಮ್ಮ ಕೌನ್ಸ್ಲರ್ಗೆ ಹೇಳಿದರೆ ಆಯಿತು, ನಾನು ಹೋಗಿ ಮಾತಾಡ್ತೀನಿ, ನಾನೆಲ್ಲ ರೆಡಿ ಮಾಡಿಸ್ತೀನಿ ಅಂತ ಹೇಳಿದರು. ಮೊನ್ನೆಲ್ಲ ಅರ್ಜಿನೂ ನಾವು ಕೊಟ್ಟಿದ್ದೀವಿ. ಅದು ಅವರು ಎತ್ಕೊಂಡೋಗಿ ಕೊಟ್ಟಿದ್ದಾರೋ ಇಲ್ವೋ ಅದು ಗೊತ್ತಿಲ್ಲ ನಮಗೆ.
ಮಾವು ಪಲ್ಪ್ ಫ್ಯಾಕ್ಟರಿಗಳು ಅವೈಜ್ಞಾನಿಕವಾಗಿ ತ್ಯಾಜ್ಯ ನೀರನ್ನ ಸಂಸ್ಕರಣೆ ಮಾಡದೆ ಹೊರಕ್ಕೆ ಬಿಡುವ ಹಾಗಿಲ್ಲ ಎಂಬ ನಿಯಮವಿದೆ. ಆದರೆ ನಿಯಮಗಳನ್ನ ಗಾಳಿಗೆ ತೂರಿರೋ ಆಸ್ಪಟೆಕ್ ಕ್ವಾಲಿಟಿ ಫುಡ್ ಕಂಪನಿಯು ಸಂಸ್ಕರಣೆ ಮಾಡದೆ ತ್ಯಾಜ್ಯ ನೀರನ್ನ ಹೊರಕ್ಕೆ ಬಿಡಲಾಗ್ತಿದೆ. ಕುರಿಗಾಹಿಗಳು ಕುರಿಗಳನ್ನ ಮೇಯಿಸೋದಕ್ಕೂ ಹಿಂದು ಮುಂದು ನೋಡುವಂತಾಗಿದೆ.
ಎಲ್ಲ ವೇಸ್ಟ್ ಅಲ್ಲ, ವೇಸ್ಟು, ಹಾಂ, ಕೆಟ್ಟ ವಾಸನೆ ಎಲ್ಲ ವೇಸ್ಟ್ ಬರ್ತಾ ಇರೋದ್ರಿಂದ ಫುಲ್ಲು ವಾಸನೆ ಜಾಸ್ತಿ. ಸೊಳ್ಳೆಗಳು, ಹುಳುಗಳು ಎಲ್ಲ ಬರುತ್ತೆ ಜಾಸ್ತಿ. ಅಂದರೆ ಆ ಮಂಡ್ಯ ಒಳಗೆ ಆರ್ ಎಮ್ ಸಿ ಇದೆಯಲ್ಲ, ಆರ್ ಎಮ್ ಸಿ ಆ ಕಡೆ ಎಲ್ಲ ಬರ್ತವೆ ನೀರು. ಆ ಕಡೆ ಬಂದ ತಕ್ಷಣ ನಮ್ಮೂರಿಗೆ ಬರುತ್ತೆ, ಇಂದಿರಾನಗರ. ಅಲ್ಲಿ ಗೊತ್ತಿಲ್ಲ ಅವ್ರಿಗೆ ನಮ್ಮ ಏರಿಯಾಗೆ ಎಲ್ಲ ಅದೇ ಸ್ಮೆಲ್ ಸ್ಮೆಲ್ಲು, ಚಿಕ್ಕ ಹುಡುಗರಿಗೆಲ್ಲ ಜ್ವರ, ಅದು ಇದು ನೆಗಡಿ. ಸೀಸನ್ ಸ್ಟಾರ್ಟ್ ಆಗ ಇಲ್ಲ, ಸೀಸನ್ ಆದಮೇಲೆ ಏನಾದರೂ ಪೈಪ್ಸು ಏನಾದರೂ ಹಾಕಿಸ್ಬಿಟ್ಟು ಚೆನ್ನಾಗಿರುತ್ತೆ.
Srinivasapura ಪುರಸಭೆಗೆ ಈ ಬಗ್ಗೆ ದೂರು ಕೊಟ್ಟರೂ ಪ್ರಯೋಜನವಾಗಿಲ್ಲ. ಹಾಗಾಗಿ ಸಾಂಕ್ರಾಮಿಕ ರೋಗಗಳು ಮತ್ತಷ್ಟು ಉಲ್ಬಣಗೊಳ್ಳೋ ಮೊದಲೇ ತಾಲೂಕು ಆಡಳಿತ ಗಮನಹರಿಸಬೇಕಿದೆ. ರಘುರಾಜ್, News eighteen Kolar.